ಒಂದು ಕಡಾಯಿಗೆ ತೆಂಗಿನೆಣ್ಣೆ ಹಾಕಿದ್ದೀನಿ. ಸೊ ಈ ತೆಂಗಿನೆಣ್ಣೆ ಬಿಸಿಯಾಗಿದೆ. ಸೊ ಇದು ಬಿಸಿ ಆಗಿರುವಾಗ ನಾವಿದಕ್ಕೆ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳೋಣ. ನಾನಿವಾಗ ಮೊದಲನೇದಾಗಿ ಇದು ಮಸಾಲೆಗೆ ರೆಡಿ ಮಾಡ್ಕೊತಾ ಇರೋದು. ನಿಮಗೆ ಸ್ಪೈಸಿ ಎಷ್ಟು ಬೇಕು ಅಂತ ನೋಡಿಕೊಂಡು ಖಾರನ ಹಾಕ್ಕೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯನ್ನು ಯೂಸ್ ಮಾಡಿದ್ದೀನಿ. ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇದರಲ್ಲಿ ಕ್ಲೀನಾಗಿ ಹುರ್ಕೊಳ್ಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಆದ ನಂತರ ಫುಲ್ಲು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಳ್ಳೋಣ. ಅದಾದ ನಂತರ ಒಂದು ಅರ್ಧದಷ್ಟು ಈರುಳ್ಳಿ, ಈರುಳ್ಳಿ ಹಾಕಿ ಆದ ತಕ್ಷಣ ಇದಕ್ಕೆ ನಾವು ಕಾಳು ಮೆಣಸನ್ನ ಹಾಕೊಳ್ಳೋಣ. ಒಂದು ಫುಲ್ ಚಮಚದಷ್ಟು ಕಾಳು ಮೆಣಸನ್ನ ಹಾಕಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತೆ, ಒಂದು ಕಾಲು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಅಜ್ವೈನ. ಇದಕ್ಕೆ ಧನಿಯಾ ಕಾಳನ್ನ ಉಪಯೋಗಿಸ್ತಿದ್ದೀನಿ. ಒಂದು ಮೂರು ಚಮಚದಷ್ಟು ಧನಿಯಾ ಕಾಳು. ಸೊ ಧನಿಯಾ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ ಫಿಶ್ ಕರಿ ಮಾಡುವಾಗ. ಆ್ಯಂಡ್ ಅದಾದ ನಂತರ ಶುಂಠಿ ಹಾಕ್ಕೊಳ್ಬೇಕು. ಒಂದು ಚಿಕ್ಕದು ಒಂದೆರಡು ತುಂಡಿನಷ್ಟು ಶುಂಠಿ. ಇಷ್ಟನ್ನ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಸೀದೋಗ್ಬಾರ್ದು. ಹಸಿ ಸ್ಮೆಲ್ ಏನಿರತ್ತೆ ಈ ಆನಿಯನ್ದೆಲ್ಲ, ಸೊ ಅದೆಲ್ಲ ಕ್ಲೀನಾಗಿ ಹೋಗಬೇಕು. ಸೊ ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ಒಳ್ಳೆ ಘಮನೂ ಬರ್ತಾ ಇರತ್ತೆ. ಇದಕ್ಕೆ ಅರ್ಶಿನ ಪುಡಿನೂ ಹಾಕ್ಕೊಳ್ಳೋಣ.
ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಬಾಡೋದಕ್ಕೆ ಬಿಡ್ತೀನಿ. ಸೊ ಇದಕ್ಕೆ ನಾವು ತೆಂಗಿನಕಾಯಿಯನ್ನು ತುರ್ಕೊಂಡು ಹಾಕ್ಕೊಳ್ಬೋದು. ನನ್ನ ನಾನು ಯಾವಾಗಲೂ ತುರಿಯಲ್ಲ. ಸೊ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಬಾಡಲಿ ಅಷ್ಟೇ, ಏನು ಅದೇನು ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಜಸ್ಟ್ ಸುಮ್ಮನೆ ಬಾಡಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟಾದ್ಮೇಲೆ ಇದನ್ನು ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ನುಣ್ಣಗೆ ಈ ಮಸಾಲೆನ ರುಬ್ಕೊಂಡು ಬರಬೇಕು. ಇದಕ್ಕೆ ಸ್ವಲ್ಪ ಟೊಮ್ಯಾಟೊನು ಹಾಕಿ ಅದಾದ ನಂತರ ಹುಣಸೆ ಹಣ್ಣನ್ನು ಹಾಕಬೇಕು. ನೋಡಿ, ಹುಣಸೆ ಹಣ್ಣು ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರ್ಬೇಕು. ಇವಾಗ ತುಂಬ ನುಣ್ಣಗೆ ರುಬ್ಬಬೇಕು. ಈಗ ನಾನು ಮತ್ತೆ ಅದೇ ಕಡಾಯಿನ ಇಟ್ಕೊಂಡಿದ್ದೀನಿ. ಸೊ ಆ ಕಡಾಯಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ತೆಂಗಿನೆಣ್ಣೆ. ಸೊ ನಾನು ಆಲ್ಮೋಸ್ಟ್ ಮೀನು ಸಾರಿಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇಲ್ಲೂ ಅಷ್ಟೇ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಈ ತೆಂಗಿನೆಣ್ಣೆ ಬಿಸಿ ಆಗಬೇಕು. ಸೊ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಅದಕ್ಕೆ ಇದಕ್ಕೆ ಒಂದು ಎಸಳಿನಷ್ಟು ಕರಿಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಅಂದ್ರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಅರ್ಧದಷ್ಟು ಈರುಳ್ಳಿನ ಹಾಕೊಂಡಿದ್ದೀನಿ. ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ, ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕೊಳ್ಳೋಣ. ಎಷ್ಟು ಘಮ ಘಮ ಸ್ಮೆಲ್ ಬರುತ್ತೆ ಗೊತ್ತಾ ತೆಂಗಿನ ಎಣ್ಣೆ ಹಾಕಿದಾಗ, ತುಂಬಾ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರತ್ತೆ. ಇದು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ಲೇಬೇಕು. ಆ ಬರೀ ಒಂಚೂರು ಕೆಂಪ್ ಕೆಂಪಾದ್ರೆ ಸಾಕಾಗಲ್ಲ, ಚೆನ್ನಾಗ್ ಅನ್ಸೋದಿಲ್ಲ ತಿನ್ನೋದಕ್ಕಷ್ಟೇ. ನೋಡಿ, ಇದು ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಈಗ ನಾನು ಇದಕ್ಕೆ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿರುವಂತ ಟೊಮ್ಯಾಟೊನ ಹಾಕೊಂಡಿದ್ದೀನಿ. ಟೊಮ್ಯಾಟೊ ಹಾಕೊಂಡ್ ಆದ ತಕ್ಷಣ ಉಪ್ಪನ್ನ ಹಾಕೊಂಡ್ಬಿಡೋಣ. ಏನಕ್ಕಂತ ಹೇಳಿದ್ರೆ ಟೊಮ್ಯಾಟೊ ಹಾಕಿದ ತಕ್ಷಣ ಉಪ್ಪನ್ನ ಹಾಕೋದ್ರಿಂದ ಟೊಮ್ಯಾಟೊ ಬೇಗ ಕರಗತ್ತೆ. ನಾನೊಂದ್ ಎರಡು ಚಮಚದಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟೇನ ನೀವು ಹಾಕೊಳ್ಳಿ, ರುಚಿ ನೋಡ್ಕೊಂಡು ಹಾಕೊಳ್ಳಿ. ಫಸ್ಟಿಗೆ ಸ್ವಲ್ಪ ಹಾಕೊಳ್ಳಿ, ಆಮೇಲೆ ಮಸಾಲೆ ಹಾಕಿದ ನಂತರ ಇನ್ನು ಬೇಕು ಅಂದ್ರೆ ಟೇಸ್ಟ್ ನೋಡ್ಬಿಟ್ಟು ಹಾಕಿ. ಮೀನ್ ಸಾರಿಗೆ ಉಪ್ಪು, ಹುಳಿ, ಖಾರ ಕಮ್ಮಿ ಆದ್ರೂ ಚೆನ್ನಾಗಾಗಲ್ಲ, ತುಂಬಾ ಜಾಸ್ತಿ ಆದ್ರೂ ಟೇಸ್ಟ್ ಹೊರಟೋಗ್ಬಿಡತ್ತೆ. ಕರೆಕ್ಟ್ ಆಗಿರ್ಬೇಕು, ಆವಾಗ್ಲೇ ಅದು ಚಂದ ಆಗೋದು.
ಟೊಮ್ಯಾಟೊ ಸ್ವಲ್ಪ ಕರಗಿದ್ರೆ ಸಾಕು ಮೀನು ಸಾರಿಗೆ ಮಾತ್ರ. ಈಗ ನಾವೇನು ನುಣ್ಣಗೆ ರುಬ್ಕೊಂಡು ಬಂದಿದ್ವಲ್ವಾ, ಸೊ ಈ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ ತೆಂಗಿನ ಎಣ್ಣೆ ಜೊತೆ. ಮಸಾಲೆನ ಹಾಕೊಂಡ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೀರೇನಾದ್ರೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಜಸ್ಟ್ ಅದನ್ನ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಕೊಳ್ಬೇಕಾಗತ್ತಷ್ಟೇ.
ಸೊ ನಾನು ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಕ್ಲೀನಾಗಿ ಕುದಿ ಬರಲಿ, ಚೆನ್ನಾಗಿ ಕುದಿ ಬರೆಯೋದಕ್ಕೆ ಹಾಗೆ ಬಿಡೋಣ. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಈ ಥರ ಕುದೀತಾ ಇರೋ ಸಮಯದಲ್ಲಿ ನಾವಿದಕ್ಕೆ ಫಿಶನ್ನು ಹಾಕೊಳ್ಳೋಣ. ನಾನಿಲ್ಲಿ ಅಂಜಲ್ ಫಿಶ್ ತಲೆನ ತಗೊಂಡಿದ್ದೀನಿ. ಫಿಶನ್ನು ಹಾಕ್ಬಿಟ್ಟು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ಪೂನಲ್ಲಿ. ಆಮೇಲೆ ನಮಗೆ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬಾರ್ದು. ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಫಿಶ್ ಎಲ್ಲ ಬ್ರೇಕ್ ಆಗಿಬಿಡತ್ತೆ. ಸೊ ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಹಾಗೇನೆ ಬಿಡೋಣ. ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ನಾನೊಂದು ಹತ್ತು ನಿಮಿಷನೇ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಇದನ್ನ ಈ ಥರ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಥಿಕ್ನೆಸ್ ಎಷ್ಟು ಬಂದಿದೆ ಅಂತ. ಈ ಥಿಕ್ನೆಸ್ ಇದೆ. ಈ ಥಿಕ್ನೆಸ್ ಇದ್ರೆ ಸಾಕಾಗತ್ತೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರು ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇನ್ನೂ ಒಂದೆರಡು ನಿಮಿಷ ಕುದಿಸ್ಬಿಟ್ಟು, ಹೈ ಫ್ಲೇಮಲ್ಲಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಡೋಣ. ಇದೀಗ ನೋಡಿ ಗಾಯ್ಸ್, ಸಖತ್ತಾಗಿ ರೆಡಿ ಆಗಿದೆ ಫಿಶ್ ಕರಿ. ಈಗ ಆಫ್ ಮಾಡಿಬಿಡೋಣ.
ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕ್ಕೊಂಡು ಊಟ ಮಾಡೋದಕ್ಕೆ ರೆಡಿಯಾಗಿದೆ. ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗತ್ತೆ, ಅನ್ನದ ಜೊತೆ ತುಂಬ ಚೆನ್ನಾಗಾಗತ್ತೆ. ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಲ್ವಾ ಫಿಶ್ ಕರಿ. I hope ನನ್ನ ಈ ಒಂದು ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Lots of love. Bye.